ಕೋಲ್ಕತ್ತಾದಲ್ಲಿ ಕರ್ತವ್ಯ ನಿರತ ವೈದ್ಯ ವಿದ್ಯಾರ್ಥಿಯ ಮೇಲೆ ಅತ್ಯಾಚಾರವೆಸಗಿ ಕ್ರೂರವಾಗಿ ಕೊಲೆ ಮಾಡಿರುವ ಕಾಮಾಂಧರನ್ನು ಸಾರ್ವಜನಿಕವಾಗಿ ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿ ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಯಿತು. ಕುಶಾಲನಗರದ ಇನ್ನರ್ ವೀಲ್ ಕ್ಲಬ್ ನೇತೃತ್ವದಲ್ಲಿ ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ, ರೋಟರಿ ಕ್ಲಬ್ ಮತ್ತು ರಿಜರ್ಡ್ ಗ್ರೂಪ್, ಮಾಜಿ ಸೈನಿಕರು, ಕೊಡವ ಸಮಾಜ, ಗೌಡ ಸಮಾಜ, ಆರ್ಯವೈಶ್ಯ ಸಮಾಜ, ಬ್ರಾಹ್ಮಣ ಸಮಾಜದವರು ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ಹೊರಹಾಕಿದರು.
ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, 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 ಅಯ್ಯಯ್ಯೋ. ಬೇಕೇ ಬೇಕು. ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. ಬಂಧಿಸಿ, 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 ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಪರಾಧಿಯನ್ನು, ಅಪರಾಧಿಯನ್ನು, ಅಪರಾಧಿಯನ್ನು. ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ. ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ?
ಈ ವೇಳೆ ಮಾತನಾಡಿದ ಕುಶಾಲನಗರದ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಚಿತ್ರಾ ರಮೇಶ್, ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಸರಿಯಾದ ಕಾನೂನು ಇಲ್ಲದಿರುವುದರಿಂದ ಇಂತಹ ಹೇಯ ಕೃತ್ಯಗಳು ಮರುಕಳಿಸುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ದೆಹಲಿಯ ನಿರ್ಭಯ ಪ್ರಕರಣದ ಬಳಿಕ ಜಾರಿಗೆ ಬಂದ ಕಾನೂನನ್ನು ಇನ್ನಷ್ಟು ಕಠಿಣಗೊಳಿಸಿ ಆದಷ್ಟು ಬೇಗ ಜಾರಿಗೊಳಿಸಬೇಕು. ವೈದ್ಯ ನಾರಾಯಣೋ ಹರಿ ಎನ್ನುವ ಸಂಸ್ಕೃತಿ ಹೊಂದಿರುವ ದೇಶದಲ್ಲಿ ಇಂತಹ ರಾಕ್ಷಸರು ಇದ್ದಾರೆ ಎಂದು ಕಿಡಿಕಾರಿದ ಅವರು, ಕೃತ್ಯಕ್ಕೆ ಸಂಬಂಧಿಸಿದ ಸಾಕ್ಷ್ಯಗಳನ್ನು ನಾಶ ಮಾಡಿ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಿದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಚಿತ್ರಾ ರಮೇಶ್ ಒತ್ತಾಯಿಸಿದರು.
ಮತ್ತೆ ಏನು ಈ ಕಾನೂನಿದೆ. ಈಗ ಈ ಕಾನೂನು ಚೌಕಟ್ಟು ಹೆಂಗಿದೆ ಅಂದ್ರೆ, ಆ ವೈದ್ಯಗಾಗಿರುವಂತ ಅನ್ಯಾಯ ಏನಿದೆ ಅದನ್ನ ಹೇಗ್ ಮಾಡಿದ್ದಾರೆ ಅಂದ್ರೆ, ಏನು ಎವಿಡೆನ್ಸ್ ಇಲ್ದಿರೋ ಹಂಗೆ ಮಾಡಿದ್ದಾರೆ, ಸೂಸೈಡ್ ಅಂತ ಮಾಡಿದ್ದಾರೆ. ಈ ತರ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ, ಅಂತ ವೈದ್ಯಗೆ ಇಂಥ ದೊಡ್ಡ ಅನ್ಯಾಯ ಆದ್ರೆ ನಮ್ಮ ಪರಿಸ್ಥಿತಿ ಏನು, ಮುಂದಿನ ಪೀಳಿಗೆಯಲ್ಲಿರೋ ನಮ್ಮ ಮಕ್ಕಳ ಪರಿಸ್ಥಿತಿ ಏನು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಏನಂತ ಬಹಳ ನೋವಾಗುತ್ತೆ ಮನಸ್ಸಿಗೆ. ಹಾಗಾಗಿ ಯಾವುದೇ ಒಂದು ಪೊಲಿಟಿಕಲ್ ಸಪೋರ್ಟ್ ಇಲ್ದಿರ ಇಂಥ ಒಂದು ಇನ್ಸಿಡೆಂಟ್ಗೆ ನ್ಯಾಯ ಒದಗಿಸ್ಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ನಮ್ಮ ಸಂಸ್ಥೆಯಿಂದ ನಾವು ಹೇಳುವಂತ ಒಂದು, ಇಂಥ ಕೃತ್ಯ ಎಸಗಿದಾರಲ್ಲ ಅಂತ ಹುಡುಗರು ಏನಿದ್ದಾರೆ ಅವ್ರಿಗೆ ಬಾಸ್ಟರ್ಡ್ಸ್ ಅಂತಾನೆ ನಾವು ಕರಿತೀವಿ. ನಿಜವಾಗ್ಲೂ ಹೇಳ್ಬೇಕಂತ ಇನ್ನೊಂದು ಪದ ಇಲ್ಲ ಅವರಿಗೆ. ಎಷ್ಟು ಮನಸ್ಸಿಗೆ ಪೋಷಕರಿಗೆ ನೋವಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನು ಸಹ ನೆಕ್ಸ್ಟ್ ಯಾವ ಹುದ್ದೆಗೆ ಕಳಿಸ್ಬೇಕು ಅಂದ್ರೆ ನಮಗೆ ಭಯ ಆಗತ್ತೆ.
ಕ್ಲಬ್ಬಿನ ಕಾರ್ಯದರ್ಶಿ ಸೀತಾಲಕ್ಷ್ಮಿ ಮಾತನಾಡಿ, ಹೆಣ್ಣು ಮಕ್ಕಳು ಮನೆಯಿಂದ ಹೊರಬಂದು ಕೆಲಸ ಮಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾಮಾನ್ಯ ಜನರು ಮತ್ತು ಮಹಿಳೆಯರಿಗೆ ಕಾನೂನು ರಕ್ಷಣೆ ನೀಡಲು ಸರ್ಕಾರಗಳು ಮುಂದೆ ಬರಬೇಕು. ಆಗ ಮಾತ್ರ ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಸಲು ಸಾಧ್ಯ ಎಂದು ಸೀತಾಲಕ್ಷ್ಮಿ ಹೇಳಿದರು.
ಹೌದು, ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ಸಮೇತ ಸಮಾಜ ಸೇವೆಯನ್ನ ಮಾಡ್ಲಿಕ್ಕೆ ಹೊರಟಿರುವಂತಹ ವೈದ್ಯರಿಗೆ ಅಂತಹ ಸಮಸ್ಯೆ ಆದ್ರೆ ಸಾಮಾನ್ಯ ಜನರ ಹೆಣ್ಣು ಮಕ್ಕಳು ಹೇಗೆ ಕರ್ತವ್ಯವನ್ನ ನಿರ್ವಹಿಸೋದು, ಯಾರು ರಕ್ಷಣೆಯನ್ನ ಕೊಡೋದು? ಇದರ ಬಗ್ಗೆ ಒಂದು ನಿಜವಾಗಿಯೂ ಎಲ್ಲ ಸರ್ಕಾರಗಳು ಎಲ್ಲ ಕಾಲದಲ್ಲಿಯೂ ಸಹ ಇದಕ್ಕೆ ಒಂದು ಸೂಕ್ತವಾದಂತ ಪರಿಹಾರವನ್ನ, ಆಮೇಲೆ ಕಾನೂನಿನ ರಕ್ಷಣೆಯನ್ನ ಕೊಡುವಂತಹ ಕೆಲಸ ಆಗ್ಬೇಕು ಹೇಳೋದೇ ನಮ್ಮ ಈ ಪ್ರತಿಭಟನೆಯ ಮೂಲ ಉದ್ದೇಶ.
ಭೂಮಿಕಾ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷೆ ಫಿಲೋಮಿನಾ ಮಾತನಾಡಿ, ಆರೋಪಿಗಳನ್ನು ಗಲ್ಲಿಗೇರಿಸಿದಾಗ ಮಾತ್ರ ಇಂತಹ ಘಟನೆಗಳನ್ನು ತಡೆಯಲು ಸಾಧ್ಯ. ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗೆ ಬಲಿಷ್ಠವಾದ ಕಾನೂನು ರೂಪಿಸುವಂತೆ ಫಿಲೋಮಿನಾ ಆಗ್ರಹಿಸಿದರು.
ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ನಾವು ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆಯವರು ಬೆಂಬಲವನ್ನು ವ್ಯಕ್ತಪಡಿಸಿ, ಇವತ್ತೇನು ಆ ಒಂದು ವೈದ್ಯಗೆ ಅವನು ಆ ರೀತಿ ಅತ್ಯಾಚಾರ ಮಾಡಿ ಅವರನ್ನು ಕೊಲೆ ಮಾಡಿದ್ದಾನೆ, ಅವನಿಗೆ ಮರಣದಂಡನೆಯೇ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಗ್ರಹ ಆಗಿದೆ. ಆದ್ದರಿಂದ ಇನ್ನು ಮುಂದೆ ಆ ಥರ ಒಂದು ಏನಾದರೂ ಒಂದು ಸರ್ಕಾರ ಘೋಷಿಸಿದ್ದು ಕೊಟ್ಟಿದ್ದೇ ಆದರೆ, ಅವರಿಗೆ ಕೊಟ್ಟಿದ್ದೇ ಆದರೆ, ಅವರು ಯಾವ ಗಂಡು ಮಕ್ಕಳು ಸಹ ಯಾರು ಸಹ ಈ ಥರ ಒಂದು ದೌರ್ಜನ್ಯ ಹೆಣ್ಮಕ್ಳ ಮೇಲೆ ಮಾಡೋದಿಲ್ಲ ಅನ್ನೋ ನಮ್ಮ ಅಭಿಪ್ರಾಯ. ಹಾಗಾಗಿ ನಾವು ಏನು ಆಗ್ರಹಿಸ್ತಾ ಇದ್ದೀವಿ ಅಂತ ಹೇಳಿದರೆ, ಮರಣದಂಡನೆ ಅವರಿಗೆ ಮುಖ್ಯ ಶಿಕ್ಷೆ ಆಗಬೇಕು. ನಮ್ಮ ನಮ್ಮ ಏನು ಅವನಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮ ಆಗ್ರಹ.
ಪ್ರತಿಭಟನೆಯಲ್ಲಿ ಕರವೇ ಅಧ್ಯಕ್ಷ ಅಣ್ಣಯ್ಯ, ನಾಸಿರ್, ರೋಟರಿ ಕ್ಲಬ್ ಅಧ್ಯಕ್ಷ ಹರೀಶ್, ಹರಿ A Shetty, chamber of commerce ಅಧ್ಯಕ್ಷ ರವೀಂದ್ರ ರೈ, ರಿಜೆಟ್ ಗ್ರೂಪ್ನ ಗಾಯತ್ರಿ, ವತ್ಸಲ, ಕನ್ನಿಕಾ, ಕುಮಾರ್, ಬಾಬು, ಪ್ರವೀಣ್, ಇನ್ನರ್ ವೀಲ್ ಕ್ಲಬ್ಬಿನ ನೇಹಾ ಜಗದೀಶ್, ಅಶ್ವಿನಿ ರವಿಕುಮಾರ್, ಅಶ್ವಿನಿ ರೈ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.